ಶಹಾಬಾದ್ನಲ್ಲಿ KRS ಪಕ್ಷದಿಂದ ಎದ್ದೇಳು ಕನ್ನಡಿಗ ಅಭಿಯಾನ, ಅಭಿವೃದ್ಧಿಗೆ ಜನಸ್ಪಂದನೆ. ನಗರದ ಅಭಿವೃದ್ಧಿ, ಭ್ರಷ್ಟಾಚಾರ ಮುಕ್ತ ಆಡಳಿತ ಹಾಗೂ ಸಮಾಜದ ಎಲ್ಲ ವರ್ಗಗಳ ಏಳಿಗೆಯನ್ನ ಗುರಿಯಾಗಿಸಿಕೊಂಡು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ವತಿಯಿಂದ ಎದ್ದೇಳು ಕನ್ನಡಿಗ ಅಭಿಯಾನವನ್ನ ಶಹಾಬಾದ್ನಲ್ಲಿ ಭರ್ಜರಿಯಾಗಿ ನಡೆಸಲಾಯಿತು. ಬಸವೇಶ್ವರ ವೃತ್ತದಿಂದ ಪ್ರಾರಂಭವಾದ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜನತೆಗೆ ಅಭಿಯಾನದ ಉದ್ದೇಶಗಳನ್ನು ತಿಳಿಸಲಾಯಿತು. ಈ ಸಂದರ್ಭದಲ್ಲಿ KRS ಜಿಲ್ಲಾ ಉಪಾಧ್ಯಕ್ಷ ಎಂ ಕ್ರಿಸ್ಟೋಫರ್ ಚಟ್ನಳ್ಳಿ ಮಾತನಾಡಿ, ಭ್ರಷ್ಟಾಚಾರ, ಲಂಚ ಹಾಗೂ ಮದ್ಯಪಾನದ ವಿರುದ್ಧ ಹೋರಾಡಿ ಸಮೃದ್ಧ ಮತ್ತು ಶ್ರೇಷ್ಠ ಕರ್ನಾಟಕ ಕಟ್ಟುವ ಗುರಿ ನಮ್ಮದು. ವಿದ್ಯಾರ್ಥಿ, ಯುವಜನ, ರೈತ ಹಾಗೂ ಕಾರ್ಮಿಕ ವರ್ಗಗಳ ಹಿತಕ್ಕಾಗಿ KRS ಪಕ್ಷದ ಹೋರಾಟ ಮುಂದುವರಿಸುತ್ತೇವೆ ಎಂದು ಹೇಳಿದರು. ಅವರು ಮುಂದುವರೆದು, ಶಹಾಬಾದ್ ತಾಲೂಕು ಹಿಂದುಳಿದ ಪ್ರದೇಶವಾಗಿದ್ದು ಮೂಲಭೂತ ಸೌಕರ್ಯಗಳು ಹಾಗೂ ಶೈಕ್ಷಣಿಕ ಅಭಿವೃದ್ಧಿಯ ಅಗತ್ಯ ಇದೆ. ಮುಂದಿನ ದಿನಗಳಲ್ಲಿ ಜನರ ಸಮಸ್ಯೆಗಳನ್ನು ಮುಂಚೂಣಿಗೆ ತಂದು ಹೋರಾಟ ನಡೆಸಲಾಗುವುದು ಎಂದು ಸ್ಪಷ್ಟಪಡಿಸಿದರು.
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಸ್ಥಾಪಕರಾದ ರವಿ ಕೃಷ್ಣಾರೆಡ್ಡಿ ಅವರಿಗೆ, ರಾಜ್ಯ ಅಧ್ಯಕ್ಷರಾದ ದೀಪಕ್ CN ಅವರಿಗೆ, KRS ಪಾರ್ಟಿಗೆ, ಸಿರಿಗನ್ನಡಂ ಗೆಲ್ಗೆ. ಬಂಧುಗಳೇ, ಇಂದು ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ನಗರದಲ್ಲಿ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅನ್ನುವಂಥ ಅಭಿಯಾನ ಕಾರ್ಯಕ್ರಮ ಈಗಾಗಲೇ ಬಸವೇಶ್ವರ ಸರ್ಕಲ್ದಿಂದ ಪ್ರಾರಂಭಗೊಂಡು ಈಗ ಸ್ಥಳೀಯ ಇರ್ತಕ್ಕಂಥ ರೈಲು
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಚ್ಛ, ಪ್ರಾಮಾಣಿಕ ಜನಪರ ಪಕ್ಷವಾಗಿದ್ದು, ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅನ್ನುವಂಥ ಅಭಿಯಾನ ಶಹಾಬಾದ್ ನಗರದಲ್ಲಿ ಆಯಿತು. ಈ ಒಂದು ಅಭಿಯಾನದ ಕುರಿತು ಸಾರ್ವಜನಿಕರಿಗೆ ನಾವು KRS ಪಕ್ಷದ ಮೂಲಕ ಜನರಿಗೆ ಆಗ್ತಾ ಇರತಕ್ಕಂಥ ಸಮಸ್ಯೆಗಳು ಮತ್ತು ಇಲ್ಲಿ ಭ್ರಷ್ಟಾಚಾರ ತುಂಬಿರತಕ್ಕಂಥದ್ದು ರಾಜ್ಯದಲ್ಲಿ ನಾವು ನೋಡಿದ್ದೇವೆ. ಭ್ರಷ್ಟಾಚಾರ ಮುಕ್ತ ಕರ್ನಾಟಕಕ್ಕಾಗಿ, ಕುಟುಂಬ ರಾಜಕಾರಣ ತೊಲಗಿಸಲಿಕ್ಕಾಗಿ, ನಿರುದ್ಯೋಗ ನಿವಾರಣೆಗಾಗಿ, ರೈತರ ಜೀವನ ಮಟ್ಟ ಸುಧಾರಣೆಗಾಗಿ, ಜನಸ್ನೇಹಿ ವ್ಯವಸ್ಥೆ ಕಟ್ಟಲಿಕ್ಕಾಗಿ, ಸರ್ವ ಜನಾಂಗದ ಅಭಿವೃದ್ಧಿಗಾಗಿ ಮತ್ತು ಕನ್ನಡದ ಏಳಿಗೆಗಾಗಿ ಈ ಒಂದು KRS ಪಕ್ಷಕ್ಕೆ ಸೇರುವ ಅನ್ನುವಂಥ ಅಭಿಯಾನ ಶಹಾಬಾದ್ ನಗರದಲ್ಲಿ ಯಶಸ್ವಿಯಾಗಿ ಆಯಿತು. ಇಂದು ಕೂಡ ಸಾರ್ವಜನಿಕರು, ಮಾಧ್ಯಮದ ಮುಖಾಂತರ ನಾನು ಹೇಳಿಕೊಳ್ಳುತ್ತೇನೆ, ಶಹಾಬಾದ್ ನಗರದಲ್ಲಿ ನಿಮ್ಮ ಊರುಗಳಲ್ಲಿ ಲಂಚ ಇಲ್ಲದೆ ರೈತರ, ಬಡವರ, ಜನಸಾಮಾನ್ಯರ ಕೆಲಸಗಳನ್ನು ಮಾಡಿಸಿಕೊಡಬಹುದು ನಮ್ಮ KRS ಪಕ್ಷದಿಂದ ಮಾತ್ರ. ಯಾಕಂತಂದರೆ ಇಂದಿನ ದಿನಮಾನಗಳಲ್ಲಿ KRS ಪಕ್ಷ ಅಂತಂದರೆ ಇಲಾಖೆಗಳಲ್ಲಿ ಹೋದಾಗ ಬಹು ಬೇಗನೆ ಕೆಲಸ ಆಗ್ತಾ ಇರ್ತಕ್ಕಂಥದ್ದು ನೀವುಗಳು ಗಮನಿಸ್ತಾ ಇದ್ದೀರಾ. ಆದ್ದರಿಂದ ಯುವಕರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ಳುತ್ತೇನೆ ಮತ್ತು ರಾಜಕೀಯದಿಂದ ಯಾರಿಗೆ ನೀವು ಅವಲಂಬಿತರಾಗಿದ್ದೀರೋ ಅವರು ಟಿಕೆಟನ್ನು ನಿಮಗೆ ನೀಡದೇ ಇದ್ದಿದ್ದ ಪಕ್ಷದಲ್ಲಿ ನಮ್ಮ KRS ಪಕ್ಷದಿಂದ ನೀವು ಸ್ಪರ್ಧೆಯನ್ನು ಮಾಡಿ ಮತ್ತು ಪಕ್ಷದ ವಿಚಾರವನ್ನು ಜನರಿಗೆ ತಿಳಿಸೋಣ. ಒಂದು ಸಮೃದ್ಧ ನಾಡು ಕಟ್ಟಲು KRS ಪಕ್ಷಕ್ಕೆ ಜೊತೆಯಾಗಿ ಅನ್ನುವಂಥದ್ದು ನನ್ನ ವಿಚಾರ. ನಮಸ್ಕಾರಗಳು. ನಾನು ಕಲಬುರಗಿ ಜಿಲ್ಲಾ ಉಪಾಧ್ಯಕ್ಷ ಎಂ ಕ್ರಿಸ್ಟಫರ್ ಚಟ್ನಳ್ಳಿ. Thank you.
ಈ ಅಭಿಯಾನದಲ್ಲಿ KRS ರಾಜ್ಯ ಯುವ ಘಟಕದ ಕಾರ್ಯದರ್ಶಿ ದ್ಯಾವಣ್ಣ ಹುಲದಿನ್ನಿ, ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ಶಿವು ಕಪಗಲ್, ಜಿಲ್ಲಾ ಅಧ್ಯಕ್ಷ ಸಿದ್ಧಾರ್ಥ ಮೀಸೆ, ಗೌರವ ಅಧ್ಯಕ್ಷ ಶಿವಪುತ್ರ ಗೊರೂರ್, ಪ್ರಧಾನ ಕಾರ್ಯದರ್ಶಿ ಫಿನಿಕ್ಸ್ ಶರಣಪ್ಪ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಶೋಕ್ ಗೋಖಲೆ, ಯುವ ಘಟಕದ ಅಧ್ಯಕ್ಷ ಸಚಿನ್ ಚೌಹಾಣ್, ರೈತ ಘಟಕದ ಅಧ್ಯಕ್ಷ ಶಿವರಾಜ್ ಡೊಣ್ಣೂರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಎಸ್ ನೈಕೋಡಿ ಹಾಗೂ ತಾಲೂಕು ಉಪಾಧ್ಯಕ್ಷರು ಸೇರಿದಂತೆ ಅನೇಕ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಮತ್ತು ಯುವಕರು ಭಾಗವಹಿಸಿದರು. ಅಭಿಯಾನದ ಸಾರ: ಜನತೆಗೆ ಸುಶಾಸನ, ಸಮಾಜಕ್ಕೆ ಸಮಾನತೆ, ಕರ್ನಾಟಕದ ಅಭಿವೃದ್ಧಿಗೆ ಒಗ್ಗಟ್ಟು. ವರದಿ ಅನಿಲ್ ಕುಮಾರ್ ಮೈನಾಳ್ಕರ್, ಶಹಾಬಾದ್.